ಹ್ಞೂ ಕಡೆ ಆಯ್ತಾ? ಆರಾಮ? ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರಿ. ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಎಂಬತ್ತೈದು ಸರ್.
ಯಾವುದು?
ಜೊತೆ
ನಾವು ಎಂಬತ್ತೈದು.
ಇದು ಎಂಬತ್ತೈದಾ? ಇವು
ಇದು ಸಿಂಗಲ್, ಅದು ಸಿಂಗಲ್.
ಅದು ಸಿಂಗಲ್ಲು.
ಹಾಂ, ಎಷ್ಟು ಎರಡಕ್ಕೂ?
ಇದು ನಲ್ವತ್ತೈದು, ಅದು ಆಗೋಗಿದೆ ಮೂವತ್ತು ಸಾವಿರಕ್ಕೆ.
ಹಾಂ, ಆಗೋಗ್ಬಿಟ್ಟಿದೆಯಾ? ಇದು ನಲವತ್ತೈದು. ಇದು ಹೋರಿನಾ? ಹೋರಿಕರ ಹೋರಿಕರನಾ?
ಹೋರಿ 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 ಕರ.
ಹ್ಞೂ ಹ್ಞೂ. ಬೆಳಗ್ಗೆ ಬಂದ್ರಾ?
ನಿನ್ನೆ ಬಂದ್ವಿ,
ನೆನ್ನೆ ನೆನ್ನೆ ಬಂದ.
ನಿನ್ನೆ ನಿನ್ನೆ ಬಂದ ನಿನ್ನೆ ಬಂದು ಆಲ್ರೆಡಿ ಇನ್ನೂ ಒಂದು ಜೊತೆ ಒಳ್ಳೆವಿದ್ದ ಕೊಟ್ಬಿಟ್ಟ ನಿನ್ನೆ.
ಹೌದಾ? ಹ್ಞೂ. ಯಾವ ಯಜಮಾನ್ರೆ?
ನಾವಿಲ್ಲಿ ಬೆಳವಂಗ್ಲ ಪಕ್ಕ,
ಬೆಳವಂಗಲ ಪಕ್ಕ, ದೊಡ್ಡಬಳ್ಳಾಪುರ ತಾಲೂಕಾ?
ದೊಡ್ಡಬಳ್ಳಾಪುರ ತಾಲೂಕು,
ಹ್ಞೂ ಹ್ಞೂ. ಗ್ರಾಮಾಂತರ ಜಿಲ್ಲೆ.
ಗ್ರಾಮಾಂತರ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೂ ಹೋಗ್ತೀವಿ.
ಹೌದಾ? ಹಾಂ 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 ಹ್ಞೂ ಹ್ಞೂ.
ದನ ಸಿಕ್ಕಿದ್ರೆ ದನ ಇಲ್ಲ ಈಗ, ಹಿಂಗಾಗಿ
ನೆಕ್ಸ್ಟು ತುಮಕೂರು ಸಿದ್ಧಗಂಗೆ.
ಸಿದ್ಧಗಂಗೆ ಅಲ್ಲಿವರೆಗೂ ವೆಯ್ಟಿಂಗು ನಮ್ಮ ಕಡೆ.
ಹಾಂ ಹಾಂ. ಕಾಮೇನಹಳ್ಳಿ ಕಾಮೇನಹಳ್ಳಿಗೆ ಬರಲಿಲ್ವಾ? ಕಾಮೇನಹಳ್ಳಿ ಬರಲಿಲ್ಲ, ಬಂದಿದ್ದೀರಾ?
ಕೆಮ್ಮನಹಳ್ಳಿಗೆ ಬಂದಿ ಬಂದಿದ್ದ ಬಂದಿದ್ದ
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ವ್ಯಾಪಾರ ಆಯಿತು ಅಂದ್ರಪ್ಪ ಕಾಮೇನಹಳ್ಳಿಲಿ.
ಪರವಾಗಿಲ್ಲ,
ಹಾಂ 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 ಹಾಂ.
ಪರವಾಗಿಲ್ಲ, ಎಲ್ಲ ಕಡೆ ವ್ಯಾಪಾರ ಆಗ್ತಾಯಿದೆ, ದನ ಸಿಗ್ತಾ ಇಲ್ಲ, ದನ ಮೇಯ್ನ್ ಸಿಗ್ತಾ ಇಲ್ಲ.
ಘಾಟಿಲು ಘಾಟಿಲೂ ಜೋರಾಗಾಯಿತು, ಚುಂಚನಕಟ್ಟೆಲ್ಲೂ ಆಯಿತು, ಭೂಕನ್ ಭೂಕನದಲ್ಲೂ ಆಯಿತು ಅಲ್ವಾ?
ಹ್ಞೂ, ಎಲ್ಲ ಜಾತ್ರೆಯಲ್ಲೂ ಆಗ್ತಾಯಿದೆ. ಹ್ಞೂ,
ಹಂಗಾರೆ ಈ ಸಲ ಸದ್ಗೆ ಸಿದ್ಧಗಂಗೆಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ ನೋಡಿ ಸರ್.
ದನ ಕಮ್ಮಿ ಸರ್.
ಈಗಲಿಂದ ರೆಡಿ ಮಾಡಿಕೊಡಿ, ಸ್ಟಾರ್ಟಿಂಗಲ್ಲೇ ಬಂದ್ಬಿಡ್ಬೇಕು.
ಇತ್ತೀಚೆಗೆ ಏನಾಗಿದೆ, ದನ ಸಾಕಬೇಕು, hallikar ತಳಿ ಇರಬೇಕು ಅಂತ ಸ್ವಲ್ಪ ಅರಿವು ಜಾಸ್ತಿ ಮೂಡಿದೆ ಈಗ ಆಫ್ಟರ್ ಕರೋನಾ ಅಲ್ವಾ?
ಹೌದು
ಎಷ್ಟೋ ಜನ ಬೆಂಗಳೂರು ಬಿಟ್ಟು ಹಳ್ಳಿಗೆ ಬಂದವ್ರು, ಈಗ ಹಳ್ಳಿ ಜನಸಂಖ್ಯೆ ಜಾಸ್ತಿ ಆಗಿದೆ ಗೊತ್ತಲ್ವಾ?
ನೋಡ್ರಿ, ಅಲ್ಲಿ ಅಲ್ಲಿ ಕೂತಾರಲ್ಲ ಅವರು ದನನೇ ಕಟ್ತಿರ್ಲಿಲ್ಲ.
ಹಾಂ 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 ಅಲ್ಲ
ಆಲ್ರೆಡಿ ಈಗ ಅವರು ದನ ಕಟ್ಟಕ್ಕೆ ಫುಲ್ ಪ್ರಿಪೇರ್ ಆಗ್ಯವ್ರೆ ನಾಲ್ಕು
ಅದೇ ಸುಮಾರು ನಾಲ್ಕು ವರ್ಷದಿಂದ ದನ ಕಟ್ತಾರೆ.
ನೋಡಿ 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 ಅಲ್ವಾ?
ವರ್ಷದಿಂದ. ಮೊದಲು ದನ ಕಟ್ತಿರ್ಲಿಲ್ಲ ಅವರು. ಹ್ಞೂ
ಹೇಗೆ ಅಲ್ವಾ?
ಸೀಮೆ ಹಸು ಹತ್ರ ಕಟ್ತಿದ್ರು, ಈಗ ಹಳ್ಳಿಕಾರಿಗೆ ಬಂದಿದ್ದಾರೆ ಅವರು. hallikar ಒಡೆಯ
ಇರಲಿ ಇರಲಿ, ಎರಡು ಇಟ್ಕೋಬೇಕು. ಸೀಮೆ ಹಸುನು ಇಟ್ಕೋಬೇಕು, ಅದೂ ಇಟ್ಕೋಬೇಕು, ಎರಡು ಇಟ್ಕೋಬೇಕು.
ಎರಡು ಇದ್ದಾವೆ, ಎರಡು ಇದ್ದಾವೆ, ಎರಡು ಇದ್ದಾವೆ hallikar.
ಹಂಗಾಗಿ ಹ್ಞೂ ಅವೆರಡು ಇಟ್ಕೋಬೇಕು. ಈಗ ನಾವು ಆಧುನಿಕತೆನೂ ಒಪ್ಕೋಬೇಕು, ಪರಂಪರೆ ಬಂದಿರುವಂಥ ಬಳವಳಿನೂ ಒಪ್ಕೋಬೇಕು. ಈಗ ನಮಗೆ ಮೊಬೈಲ್ ಬೇಡ ಅಂದ್ರೆ ಆಗುತ್ತಾ?
ಆಗಲ್ಲ ಆಗಲ್ಲ, ಮೊಬೈಲ್ ಇರಲೇಬೇಕಲ್ಲ.
ಬೇಕು. ಮೊಬೈಲ್ ಬೇಕು, ಟ್ಯಾಕ್ಟ್ರಿ ಬೇಕು, ಬಸ್ ಇರಬೇಕು, ಕಾರ್ ಇರಬೇಕು, ಎಲ್ಲ ಇರಬೇಕು. ಅದ್ರ ಜೊತೆ hallikar ಇರಬೇಕು ಅಲ್ವಾ?
ನೀವು ಸಂತೆಲೆಲ್ಲ ವಿಡಿಯೋ ಮಾಡ್ತಿರ್ತೀರಿ ಸರ್?
ಹೌದು.
K G temple.
ಹ್ಞೂ ಹ್ಞೂ ಬರ್ತೀವಿ, ಅಲ್ಲೇ ಬರ್ತೀವಿ.
K G temple.
ಕುರಿ ಮೇಕೆನೂ ಮಾಡ್ತೀವಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ನಾಳೆ ಗಣಸಿಗೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ಇಲ್ಲೇ ಮಾಡ್ಕೊಂಬಿಡೋಣ.
ಹೌದ್ರಾ?
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಏನ್ ಬೆಲೆ ಸ್ವಾಮಿ ಗೊತ್ತಿಲ್ಲ, ಗೊತ್ತಿಲ್ಲ ಬೆಲೆ ಆಗತ್ತಕ ಗೊತ್ತಿಲ್ಲ.
ಹಾಂ ಹಾಂ ಗೊತ್ತಿಲ್ಲ.
ಏಯ್
ಆ ಲೆಕ್ಕದಲ್ಲಿ ಮಟ್ಟಿಗೆ ಅದು ಹೆಂಗಡ ನೋಡ್ತೀನಿ ಹೇಳು. ನಾನು ವ್ಯಾಪಾರ ಐತೆ
ನಿಮ್ಮವ ನೋಡ್ರಿ, ನಿಮ್ಮವ ಇವರವ?
ಓರಿ ಇವ್ರ ಸ್ವಾಮಿ ನಮ್ಮವಲ್ಲ.
ಹೌದು ಹೌದಾ?
ಅದೌದು.
ತಾತಾರವ?
ಓರಿರವ ನಿಂತ್ಕಪ್ಪ.
ನಮ್ಮ
ಏನು ಏನು ಬೆಲೆ ಕಟ್ಟಿದ್ದೀರಾ?
ಏ ಒಂದು ಹತ್ತು ಹೇಳ್ತೀರಪ್ಪ.
ಒಂದು ಲಕ್ಷದ ಹತ್ತು ಸಾವಿರ.
ಹ್ಞೂ, ಎರಡಲ್ಲು.
ಅಲ್ಲೋ ಎರಡಲ್ಲ?
ಹ್ಞೂ, ನಮ್ಮದು ಕೊಡಲ್ಲ.
ಯಾವ ಯಜಮಾನ್ರೆ? ಕೊಡಲ್ಲ. ಓ, ಕೊರಟಗೆರೆ ತಾಲೂಕು.
ಹ್ಞೂ ಹ್ಞೂ
ಹ್ಞೂ ಕ್ಯಾಮರಳ್ಳಿ ಕಾಣಲಿಲ್ಲ, ಬಂದಿದ್ರ ಕ್ಯಾಮರಳ್ಳಿಗೆ?
ಇಲ್ಲ, ನಾವು ಕೆಮಳಿ ಬಿಟ್ಟಿಲ್ಲ, ಗುಟ್ಟಿಗೆ ಬಿಟ್ಟಿರೋದು.
ಹೌದಾ? ಹಾಂ.
ಹ್ಞೂ
ಈಗ ಮುಂದೆ ಸಿದ್ಧಗಂಗೆಗೆ ಬನ್ನಿ, ತುಮಕೂರು ಸಿದ್ಧಗಂಗೆ ಜಾತ್ರೆಗೆ ಬನ್ನಿ.
ಹ್ಞೂ, ಗೊತ್ತು ಗೊತ್ತು.
ಹಾಂ.
ಹ್ಞೂ.
ಇಲ್ಲೇ ಫೋಟೋ ತೋರಿಸಿ.
ಅಲ್ಲ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ. ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೀವಿ. ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕಿ ಯೂಟ್ಯೂಬ್ ಯೂಟ್ಯೂಬ್ಗೆ ಹಾಕ್ತೀವಿ. Indian hallikar,
ಹ್ಞೂ, hallikar.
Indian hallikar ಅಂತ.
ಅವನಿಗೆ ಕೊಟ್ಟೆ.
ನಿಮ್ಮವ ಯಾವ?
ಈಗ ಇವು ಸ್ವಾಮಿ ನಮ್ಮವು. ಈಗ ಇದು ಹೊಸ ಕರ.
ಹಾಂ, ಏನು ಬೆಲೆ ಏನು ಬೆಲೆ ಕಟ್ಟಿದ್ದಾರೆ?
ಸ ಒಂಬ ಇದು ಅರವತ್ತು ಸಾವಿರ ಅಲ್ಲ, ಐವತ್ತೆಂಟು ಹೇಳ್ತೀವಿ ಸ್ವಾಮಿ.
ಐವತ್ತೆಂಟು.
ಹ್ಞೂ, ಏಳ್ಸಿಕೊ ಸರಿ.
ಹಸುಕೋರೆ ಸೇರಿ. ಗಂಡಗರಾನು ಹೆಣ್ಗರಾನು ಇದಾವೆ?
ಓರಿ ಕರ ಸ್ವಾಮಿ.
ಓ, ಪರವಾಗಿಲ್ಲ, ಗುಡ್.
ಯಾವುದು ಕಡೆ ಮಳೆ ಸಮತ್ತೈತಿ.
ಆರಾಮ? ಹ್ಞೂ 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 ಯಾವಾಗ ಬಂದ್ರಿ?
ಇವಾಗ ಬಂದ್ವಲ್ಲ
ಯಾವಾಗ ಬಂದ್ರಿ?
ನಿಮ್ಮ ಈಗ ನಿಮ್ಮ ಜೊತೆಗೆ ಬಂದ್ವಲ್ಲ, ನಿಮ್ಮ ಜೊತೆಗೆ ಬಂದ್ವಲ್ಲ.
ಹ್ಞೂ ಹ್ಞೂ, ಕರೆಕ್ಟ್ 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 ಕರೆಕ್ಟ್. ಆಯ್ತು ಆಯ್ತು ಆಯ್ತು. ನೋಡಿ ನೋಡಿ ನೋಡಿ. ಹಾಂ ಹಾಂ, ಆಗಲಿ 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 ಆಗಲಿ.
ಈ ಕಡೆ ಐವತ್ತು ಸಾವಿರ ನೀನು ನೀನು ಅವು ಹೇಳಿದ್ದು.
ನಾನು ಹೇಳ್ದಂಗೆ ನೀನು ಇಲ್ಲ ಮಾತಾಡ್ತಿದ್ರೆ ಹಿಂಗೆ ಹಿಂಗ ಹಿಂಗಾಗಿದ್ರೆ
ಅವ್ರೇನೋ ದುಸ್ರ ಮಾತಾಡ್ಯವ್ರ? ನನ್ ಹಿಂಗ್ ಅದೇ ಹಿಂಗ್ ಓದಿದ್ರೆ ಅಂತ ಹೇಳೇನ ಅವನು? ಏನು ಹೇಳಿಲ್ಲ. ನಾನು ಮಾತ್ರ ಅವ್ರು ಕಟ್ಕೊಂತ ಇರೋದು.
ಹಿಂಗಾಗಿದ್ರೆ ಯಾರು ಮಾತಾಡ.
ಏಯ್, ನಂದೊಂದೂರು ನಿನ್ನೊಂದೂರು.